ಸಿನಿಮಾ ಇದು ನನ್ನ ಎರಡನೇ ನ್ಯಾಷನಲ್ ಅವಾರ್ಡು. ಫಸ್ಟ್ ಒಂದು ರಿಸರ್ವೇಷನ್ ಅಂತ ಒಂದು ಸಿನಿಮಾ ನ್ಯಾಷನಲ್ ಅವಾರ್ಡ್ ಬಂತು, ನಾನು ಕ್ಯಾಮ್ರಾ ವರ್ಕ್ ಮಾಡಿದ್ದು. ಇದು ಎರಡನೇ ಸಿನಿಮಾ, ತುಂಬ ಖುಷಿ ಕೊಟ್ಟಿದೆ. ನಮ್ಮ ಅನ್ನದಾತರು ಪ್ರಕಾಶ್ ಸರ್ ಆಗಲಿ, ನಮ್ಮ ಬಾಸ್ ಅಂತ ನಾನು ಡೈರೆಕ್ಟ್ರನ್ನ ಮೇಡಮ್ ಅಂತ ಯಾವತ್ತು ಕರೆದೆಲ್ಲ ಬಾಸ್ ಅಂತಲೇ ಕರೆಯೋದು ನಾನು. ಅವರು ಅಷ್ಟೇ ಸಿನಿಮಾ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ನಮಗೆ. ಹೇಗೆ ಬರಬೇಕು ಅನ್ನೋದೇ ಒಂದು ವರ್ಷ ನಾವು ಅದನ್ನು ಸ್ಕ್ರಿಪ್ಟ್ ಇಟ್ಕೊಂಡು ಒದ್ದಾಡಿದ್ವಿ. ಸೆಟ್ ಆಗಲಿ, ಇಲ್ಲಾಂದರೆ ಒಂದು ಪ್ರತಿಯೊಂದು ಒಂದು ಕ್ಯಾರೆಕ್ಟರ್ ಕಾಸ್ಟ್ಯೂಮ್ ಆಗಲಿ, ಒಂದೊಂದು ಪಾತ್ರ ಹೇಗಿರಬೇಕು. ಆಮೇಲೆ ಜನ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸಲ್ಲಿ ಒಂದು ಜಾತ್ರೆ ಇದೆ. ಆಲ್ಮೋಸ್ಟ್ ಎಲ್ಲ ಚೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಚೀಟ್ ಮಾಡ್ದಂಗೆ ನಾವೇ ಸೆಟ್ ಹಾಕಿ ಆ ಜಾತ್ರೆ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರಿಗೂ thanks. ನನ್ನ ತುಂಬ ಮಾತಾಡೋಕ್ಕೆ ಬರೋಲ್ಲ ನನಗೆ, ಕ್ಯಾಮ್ರೆಯಿಂದ ಕೆಲಸ ಮಾಡೋದು ಮಾತ್ರ ಗೊತ್ತು ನನಗೆ. ದಿವಸ ಅನ್ನೋಕ್ಕಿಂತ ಕಾಲ್ ಶೀಟ್ ಜಾಸ್ತಿ ಆಗಿದೆ, ಡೇ ಕಮ್ಮಿ ಆಗಿದೆ. ಒಂದು ಡೇ ಅಂದರೆ ಒಂದು 20 ದಿನ ಆಗಿರ್ಬೋದು, ಕಾಲ್ ಶೀಟ್ ಜಾಸ್ತಿ ಆಗಿದೆ.
ನಾನು ಸುಷ್ಮಾ ಸ್ವರಾಜ್ ಅವರು ಒಂದು ನರ್ಸ್ ಹೆಣ ತರೋಕ್ಕೋಸ್ಕರ 2007-8 ಆ ರೇಂಜಲ್ಲಿ ಏನೋ ಅಂದ್ಕೋತೀನಿ. ಅವರು ವಿದೇಶಾಂಗ ಸಚಿವರಾಗಿದ್ದಾಗ ತುಂಬ ಕಷ್ಟಪಡ್ತಾರೆ. ಆದ್ರೂ 20-25 ದಿವಸ ಆಗುತ್ತೆ ಆ ಹೆಣ ಬರೋಕ್ಕೆ. ನನಗವಾಗ ಕಾಡಿದ್ದು ಒಂದೇ ಪ್ರಶ್ನೆ, ಅಂಥ ಸಮಯದಲ್ಲಿ ಮನೇಲಿ ಇರ್ತಾರಲ್ಲ, ಹೆಣ ಬರಲಿಲ್ಲ ಅಂದಾಗ ಅವರ ಮನಸ್ಥಿತಿ ಹೆಂಗಿರುತ್ತೆ, ಅವ್ರ ಮನೆ ಸ್ಥಿತಿ, ಊರಿನ ಸ್ಥಿತಿ, ರಾಜಕೀಯ ಸ್ಥಿತಿ, ಧಾರ್ಮಿಕ ಅಂದರೆ ಒಂದೊಂದು ಧರ್ಮದಲ್ಲೂ ಅಥವಾ ಒಂದೊಂದು ಕುಟುಂಬದಲ್ಲೂ ಒಂದೊಂದು ಧಾರ್ಮಿಕ ಆಚರಣೆ ಇರುತ್ತೆ. ಸೊ ಅಲ್ಲಿಯ ಪರಿಸ್ಥಿತಿಗಳು ಹೆಂಗಿರ್ಬೋದು. ಆಮೇಲೆ ಇವತ್ತಿಗೂ ನಿಮಗೆ ಸಿಂಗಲ್ ವಿಂಡೋ ಸಿಸ್ಟಮ್, ಏಕಗವಾಕ್ಷಿ ಪದ್ಧತಿ ಅಂತೂ ಇಲ್ಲವೇ ಇಲ್ಲ. ಈಗ ಯಾರಾದರೂ ಇಲ್ಲಿಂದ ದುಬೈ ಕಂಟ್ರಿ ಅಥವಾ ಬೇರೆ ದೇಶಗಳಿಗೆ ಹೋದರೆ ಹೆಂಗೆ ಅಕಸ್ಮಾತ್ ಏನಾದರೂ ತೀರ್ಕೊಂಡಾಗ ಬಾಡಿ ಹೆಂಗೆ ತರಬೇಕು ಅನ್ನೋದು ಇವತ್ತಿನವರೆಗೂ ಇಲ್ಲ. ನಾನು ಎಂಬಾಸಿಗೆಲ್ಲ ಹೋಗಿ ಬಂದಿದ್ದೀನಿ, ಇಲ್ಲಿಯ ಬೇರೆ ಬೇರೆ ಎಂಬಾಸಿಗಳಿಗೆಲ್ಲ ಹೋಗಿ ಸಂಪರ್ಕ ಮಾಡಿದ್ದೀನಿ, ಯಾರೂ ಕೂಡ ಸರಿಯಾದಂಥ ಮಾಹಿತಿ ಕೊಡಲ್ಲ. ಸೊ ಉತ್ಸುಕತೆಯಿಂದ ಹೋಗ್ಬಿಡ್ತೀವಿ ನಾವು, ಹೆಣ ತಂದ್ಬಿಡ್ಬೋದು, ಇದು ಏನೋ ದುಡ್ಡು ಸಂಪಾದನೆ ಮಾಡ್ಬಿಡ್ಬೋದು, ಅಲ್ಲಿ ಕೆಲಸ ಮಾಡ್ಬಿಡ್ಬೋದು ಅಂತ. ಆದರೆ ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಅದ್ರ ಹಿಂದೆ 2008ರಿಂದನೂ ನಾನು ಹಿಂದೆ ಬಿದ್ದು ಕೊನೆಗೆ ನಾನು ಮೂಲತಃ ನಿರ್ದೇಶಕನಾಗಿದ್ದು, ಬರಹಗಾರ, ಮೂಲತಃ ನಿರ್ದೇಶಕ, ಸಂಕಲನಕಾರನ. ಹಾಗಾಗಿ ಆ ಹೆಣ ಅನ್ನುವಂಥದ್ದು ವ್ಯವಸ್ಥೆಯ ಹೆಣ ಅಂತ ಬರ್ಕೊಂಡೆ ನಾನು. ಅಂದರೆ ಅದರಲ್ಲಿ ಒಬ್ಬ ರೈತ ಎಷ್ಟೆಲ್ಲ ಮಗನನ್ನ ಹೊರದೇಶಕ್ಕೆ ಹೋದಾಗ ಅವನಲ್ಲಿ ಕಾಲ್ವಾದಾಗ ಅವನ ಹೆಣ ತರೋಕೆ ಎಷ್ಟೆಲ್ಲ ಪಡಿಪಾಟ್ಲು ಪಡಬೇಕಾಗತ್ತೆ ಅಂತ. ಈಗ ಇವತ್ತು ಪ್ರಧಾನಮಂತ್ರಿಗಳು ಇನಿಷಿಯೇಟ್ ತೊಗೊಂಡೇನೆ 10-12 ದಿವಸ ಆಯಿತು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ. ಅಂಥದ್ರಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ರೈತ ಮಗನನ್ನ ಹೆಣ ತರಬೇಕು ಅಂತಂದಾಗ ಎಷ್ಟೆಲ್ಲ ಅವನಿಗೆ ಗೊತ್ತಿರೋ ನಾಲೆಡ್ಜ್ ಏನು, ಅಲ್ಲಿರೋ ಪಂಚಾಯಿತಿ ಅಥವಾ ಶಾಲೆ ಮೇಸ್ಟ್ರುಗಳು ಅಥವಾ ಯಾರೋ ಬೆಂಗಳೂರಲ್ಲಿ ಓದ್ಕೊಂಡಿರುವಂಥವ್ರು ಕೆಲಸ ಮಾಡುವಂಥವ್ರು ಅಷ್ಟೇ ಸಂಪರ್ಕ. ಹಾಗಾದ್ರೆ ಅಲ್ಲಿವರೆಗೂ ಹೆಂಗೆ ತರೋದು? ಇದನ್ನೇ ನೋಡ್ತಾ ಇದ್ದಾಗ ನನಗೆ ಒಂದಷ್ಟು ಆಂಧ್ರದಲ್ಲಿ ರೈತರು ಕೃಷಿ ಪ್ರವಾಸ ಅಂತ ಹೋಗಿರ್ತಾರೆ. ಆವಾಗ ಅವರ ಸತ್ತಾಗ ಕೂಡ ಅವ್ರು 2 ತಿಂಗಳಾಗುತ್ತೆ ಅವರ ಹೆಣ ಬರೋದು.
ಅವಾಗ ನಿಜವಾಗ್ಲೂ ಘೋರ ಅನ್ಸ್ಬಿಡ್ತು ನನಗೆ. ಹಾಗಾದರೆ ಈಗ ನಮ್ಮ ಮನೆಗಳಲ್ಲಿ ಏನು ಮಾಡ್ತಾರೆ, ನಮ್ಮಲ್ಲಿ ಯಾರಾದರೂ ತೀರ್ಕೊಂಡಾಗ ಬೆಳಗ್ಗೆ ಸಾಯಂಕಾಲ ತನಕ ಹತ್ತಿರ್ತೀವಿ, ದುಃಖ ಆಗಿರುತ್ತೆ, ಬಂಧುಗಳೆಲ್ಲ ಸಾಂತ್ವನ ಮಾಡಿರ್ತಾರೆ. ಸಾಯಂಕಾಲ ಬಂದವರು ಏನು ಮಾಡ್ತಾರೆ, ನಮ್ಮಲ್ಲಿ ಒಂದೊಂದು ಪದ್ಧತಿಗಳಿದೆ, ಕೂಳು ಹಾಕೋದು ಅಂತ ನಮ್ಮ ಕಡೆ ತುಮಕೂರು ಕಡೆ ಕರೀತಾರೆ. ಕೂಳು ಹಾಕೋದು ಅಂದ್ರೆ ಕೂಳು ಅಂದರೆ ಅನ್ನ ಅಂತ. ಆ ಸಾಯಂಕಾಲ ನಮ್ಮನ್ನು ಶಾಸ್ತ್ರದ ಮೂಲಕ ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಶಾಸ್ತ್ರಗಳನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದರೆ, ಕೂಳು ಹಾಕೋ ಶಾಸ್ತ್ರ ಅಂತ ಮಾಡೋ ಮೂಲಕ ಅನ್ನ ಪ್ರಾಶನ ಮಾಡಿಸ್ಬಿಡ್ತಾರೆ, ಅನ್ನ ತಿನ್ನಿಸ್ಬಿಡ್ತಾರೆ. ಅಲ್ಲಿಗೆ ಅದೊಂದು ಯಾಕೆಂದರೆ ಜೀವನ ಅನ್ನುವಂಥದ್ದು ಮಸ್ಟ್ ಗೋಯಿಂಗ್ ಆನ್, ನದಿಯ ಹಾಗೆ ಹರಿತಾ ಇರಬೇಕದು. ಹಾಗಾಗಿ ಅದ್ರ ಮೂಲಕ ಮಾರನೇ ದಿವಸಕ್ಕೆ ನಮ್ಮನ್ನು ಕೊಂಡೊಯ್ದು ಬಿಡ್ತಾರೆ ಅವರು. ಆದರೆ ಹೆಣವೇ ಬರಲಿಲ್ಲ ಅಂದಾಗ ಏನಾಗ್ಬೋದು, ಆ ಚರ್ಚೆ ಮಾಡ್ತಾ ಇದ್ದಾಗ ಕೊನೆಗೆ ಉಟ್ಕೊಂಡಿದ್ದು ಹೆಣ ಅನ್ನೋ ಕತೆ. ಅದರಲ್ಲಿ ನನ್ನ ಅನಾಮಿಕ ಮತ್ತು ಇತರ ಕಥೆಗಳು ಅಂತೇಳಿ ಒಂದು ಕಥಾ ಸಂಕಲನ ಬಿಡುಗಡೆ ಆಗುತ್ತೆ. ಅದರಲ್ಲಿ ಹೆಣನೂ ಕೂಡ ಒಂದು ಕಥೆ.